ಇದೇನಪ್ಪಾ ಅಂದ್ರೆ ರಿಂಗ್ ಇರ್ತದೆ. ಈ ರಿಂಗಿಗೆ ನಾವು ಏನಪ್ಪಾ ಅಂದ್ರೆ ಮುಖ ಮಾಡಿ ನಿಲ್ದು, ಇದು ಎಡಗಡೆ ಮತ್ತು ಬಲಗಡೆ. ಇದು ನನ್ಗೇನಾಗ್ತದೆ, ನನ್ನ ಬಲ ಆಗ್ತದೆ, ಹೌದಲ್ವಾ? ಇದು ಬಲಗಡೆ. ಬಲಗಡೆ ಇರ್ತಕ್ಕಂಥ ಹಗ್ಗವನ್ನು ನಾವೇನ್ ಮಾಡ್ಬೇಕಂದ್ರೆ ನಾವು ಸರಳವಾದ ಸರಗಂಟಿನಿಂದ ಕಟ್ಟಬೇಕು, ಸರಿನಾ? ಮೊದಲು ಹಳೆ ಜನ ಏನಪ್ಪಾ ಅಂದ್ರೆ ಬಾವಿಯಲ್ಲಿ ನೀರು ಸೇದ್ಬೇಕಾದ್ರೆ ಕಟ್ತಾ ಇದ್ರು, ಕೊಡಕ್ ಕಟ್ತಾ ಇದ್ರು. ಆ ತರ ಏನಪ್ಪಾ ಅಂದ್ರೆ ಸರಳವಾದ ಗಂಟು, ಸರಗಂಟು ಅಂತ ಹೇಳ್ತಾರೆ. ಇದು ಸರಿನಾ? ನೋಡಿ, ಇದೇನಪ್ಪಾ ಅಂದ್ರೆ ಹಿಂಗ್ ಎಡಗಡೆಯಿಂದ ಹಿಂಗ್ ತಗೊಂಡು ಏನಪ್ಪಾ ಅಂದ್ರೆ ಬಲಗೈಯಿಂದ ಯಾವ ತಗೊಂಡಿರ್ತೀವೋ ಅದನ್ನೇ ಏನಪ್ಪಾ ಅಂದ್ರೆ ಹಿಂಗ್ ಕಟ್ಟಿಬಿಡೋದು. ಕಟ್ಟಿದ್ವಾ? ಇದೇನಪ್ಪಾ ಅಂದ್ರೆ ಇಲ್ಲಿ ಚಿನಿ ಇರ್ತದೆ ಒಂದು,
ಮೈಕ್ ಉಲ್ಟಾ ಇಡ್ರಿ ಸರ. ಸರ, ಮೈಕ್ ಉಲ್ಟಾ ಇಡ್ರಿ, ಮೈಕ್ ಉಲ್ಟಾ ಇಡ್ರಿ.
ಇಲ್ಲಿ ಒಂದು ಚಿನಿ ಇರ್ತದೆ, ಚಿನಿ ಇರ್ತದೆ. ಆ ಚಿನಿ ಏನಪ್ಪಾ ಅಂದ್ರೆ ಇದಕ್ಕೆ ಹಾಕ್ಬೇಕು, ಹೌದಲ್ವಾ? ಈ ತರ ಹಾಕ್ಬೇಕು. ಇದಕ್ಕಾಗಿ ಟೈಟ್ ಮಾಡಿದ್ರೆ ಬರ್ತದೆ. ಇದನ್ನು ಬಿಚ್ಚಬೇಕಾದ್ರೂ ಕೂಡ ಈ ತರ ಏನಪ್ಪಾ ಅಂದ್ರೆ ಹಿಡಿದು ಹಿಂಗ ಸೀದಾ ಹಿಂಗ ಅಂದ್ಬಿಟ್ರೆ ಬಿಚ್ಚಿ ಬಿಡ್ತದೆ, ಸರಳವಾಗಿ ಬಿಚ್ಚಿ ಬಿಡ್ತದೆ, ಸರಿನಾ? ನೋಡಿ, ಇದು ಮತ್ತೊಂದ್ಸಲ ನೋಡಿ, ಈಗ ಸರಳವಾಗಿ ಇದೇನಪ್ಪಾ ಅಂದ್ರೆ ಕಟ್ಟೋದು. ಇದೇನಪ್ಪ ಅಂದ್ರೆ ಹಾಕ್ತೀವಿ, ಸರಿನಾ? ಎರಡನೇದೇನಪ್ಪ ಅಂದ್ರೆ ಕಿವಿ ಇರ್ತದೆ ಇಲ್ಲಿ. ಕಿವಿಗೆ ಏನಪ್ಪಾ ಅಂದ್ರೆ ಎಂಟಾಕಾರದ ಗಂಟನ್ನು ಕಟ್ಟಿ ಅಂತ ಹೇಳ್ತಾನೆ, ಎಂಟಾಕಾರದ ಗಂಟು, ಸರಿನಾ? ನೋಡಿ, ಇದು ಎಂಟಾಕಾರದ ಗಂಟು ಏನಪ್ಪಾ ಅಂದ್ರೆ ಕೆಳಗಡೆಯಿಂದ ತಗೊಳ್ಳಿ ನೀವು, ಏನಪ್ಪಾ ಅಂದ್ರೆ ಈ ಕಡೆ ಬಲಗಡೆಯಿಂದ ಆದ್ರೂ ತಗೊಳ್ರಿ, ಎಡಗಡೆಯಿಂದ ಆದ್ರೂ ತಗೊಳ್ರಿ, ಸರಿನಾ? ಎಲ್ಲರೂ ನಿಮ್ಮ ಬಲ ಇರೋ ಬಲಗೈ ಇರೋದ್ರಿಂದ ಬಲಗಡೆಯಿಂದ ತಗೊಳ್ಳಿ. ಇದಕ್ಕೇನಪ್ಪಾ ಅಂದ್ರೆ ಇದು ಸ್ವಲ್ಪ ಮೇಲ್ಗಡೆ ಮಾಡಿ, ಇದರ ಕೆಳಗಡೆಯಿಂದ ಒಳಗಡೆಯಿಂದ ಹಾಕ್ಬೇಕು ಇದಕ್ಕೆ, ಸರಿನಾ? ನೋಡಿ, ಎಂಟು ಆಕಾರ ಕಾಣಿಸ್ತಾ ಇದೆಯಾ? ಇದು ಸ್ವಲ್ಪ ಹಿಂಗೆ ಟೈಟ್ ಮಾಡಿದ್ರೆ ಮುಗಿದೋಯ್ತು. ಇದಕ್ಕೂ ಕೂಡ ಎರಡು ಪದ್ಧತಿ ಇರ್ತದೆ. ಇದು ಸರಳವಾಗಿ ಕಟ್ಟೋದು ಇದು ಹೇಳ್ತಾ ಇದ್ವಿ, ಸರಿನಾ? ಬೇರೆೊಬ್ಬರು ಬೇರೆ ಗಂಟನ್ನು ಕೂಡ ಹಾಕಿರ್ತಾರೆ, ಒಂದೇ ಪದ್ಧತಿ ಇಲ್ಲ, ಮೂರು ಪದ್ಧತಿಗಳಿದಾವೆ ಅಂತ ಹೇಳಿ. ಇದು ಒಂದನೇ ಪದ್ಧತಿ, ಸರಳವಾದ ಪದ್ಧತಿ. ಇದು ಎಂಟು ಆಕಾರದ ಗಂಟನ್ನು ಹಾಕಿರ್ತೀವಿ. ಇಷ್ಟು ಇಷ್ಟು ಹಾಕಿ ಟೈಟ್ ಮಾಡಿಬಿಟ್ರೆ ಮುಗಿದೋಯ್ತು, ಸರಿನಾ? ನೋಡಿ, ಈ ತರ ಪೂರ ಕುಲ್ಲಾಗಿ ಇಟ್ಕೋಬೇಕು ಧ್ವಜ. ಆಮೇಲೆ ಏನಪ್ಪಾ ಅಂದ್ರೆ ಒನ್ ಬೈ ಒನ್ ಹಿಂಗೆ ಇಡ್ತೀವ. ಇದಕ್ಕೇನಪ್ಪಾ ಅಂದ್ರೆ ಅದು ಟೈಟ್ ಆಗಿದೆಪ್ಪ. ಇವು ಆಸ್ ಮಡಿಕೆ ಬೇಕು, ಈಸ್ ಮಡಿಕೆ ಬೇಕಂತೇನಿಲ್ಲ, ಎಷ್ಟಾದ್ರೂ ಕೂಡ ಆಗ್ಬೋದು, ಸರಿನಾ? ಬಹಳ ಸಣ್ಣವನಾಗಬಾರ್ದು, ಬಹಳ ದೊಡ್ಡವನಾಗಬಾರ್ದು, ಮಡಿಕೆ ಸರಳವಾಗಿ ಆಗಿರ್ಬೇಕು, ಸರಿನಾ? ಇದು ಹಿಂಗ್ ಕಟ್ಕೊಂಡು ಹಿಡ್ಕೊಂಡಿವೆ. ಈ ಕೆಳಗಡೆ ಏನು ಕಿವಿ ಕಟ್ಟಿರ್ತೀವಲ್ಲ, ಇದೇ ಹಗ್ಗವನ್ನು ಮೇಲ್ಗಡೆ ತರಬೇಕು ಸರಳವಾಗಿ, ಗಟ್ಟಿ, ಭಾಳ ಗಟ್ಟಿ ಹಿಡಿಯಂಗೆ ಇಲ್ಲ, ಪೆನ್ ಆಕಾರವಾಗಿ ಯಾವ ಹಿಡಿತೀವೋ ಆ ರೀತಿ ಆ ರೀತಿ ಹಿಡ್ಕೋಬೇಕು. ಇದನ್ನೇನಪ್ಪ ಅಂದ್ರೆ ಎರಡು ಸುತ್ತಲೂ ಸುತ್ತಬೇಕು. ಎಷ್ಟು ಸುತ್ರಿ? ಎರಡು ಸುತ್ತು. ಇಲ್ಲಿ ಎರಡನೇ ಸುತ್ತಿಂದ ಏನು ಕೆಳಗೆ ಬಂದಿರ್ತಲ್ಲ, ಇದನ್ನ ಕೆಳಗಡೆಯಿಂದ ಪ್ಲಸ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಆಯ್ತಾ? ಪ್ಲಸ್ ಆಯ್ತಾ? ಪ್ಲಸ್ ಆಯ್ತಾ? ಈಗ ಅಪೋಸಿಟ್ ಅಪೋಸಿಟ್ ದಾರವನ್ನು ಹಿಡಿದು ಏನ್ ಮಾಡ್ಬೇಕು? ಹಿಂಗ್ ಹಿಡಿದು ಎಳಿಬೇಕು ಸ್ವಲ್ಪ. ಭಾಳ ಟೈಟ್ನ ಇಲ್ಲ. ಎಷ್ಟು ಪರ್ಸೆಂಟ್ ರೀ? ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಎಳಿಬೇಕು ಅಷ್ಟೇ. ಇದು ದೊಡ್ಡದೇನು ಬಿಟ್ಟಿರ್ತೀವಲ್ಲ, ಇದು ಸ್ವಲ್ಪ ಚಿಕ್ಕದು ಮಾಡ್ಬೇಕಿಲ್ಲ, ಗಂಟು ಬಿತ್ಕೊಂಡ್ಬಿಡ್ತದೆ. ಇದಕ್ಕೇನ್ ಮಾಡ್ಬೇಕು? ಚಿಕ್ಕದು ಮಾಡ್ಬೇಕು. ಇಲ್ಲಿ ಸ್ವಲ್ಪ ಗಂಟು ಬಿಡಿಸ್ಬೇಕು, ಸರಿನಾ? ಇದು ಬಿಡಿಸಿದ ಆದ್ಮೇಲೆ ಪೂರ ತುತ್ತ ತುದಿಗೆ ಮೇಲೆ ಒಯ್ದು ಇಡಬೇಕು. ಒಂದನೇ ಪದ್ಧತಿ ಏನ್ ಹೇಳ್ತದೆ? ಮೊದಲು ಹೆಂಗಿತ್ತಪ್ಪ ಅಂದ್ರೆ ಎರಡ್ ಸಾವಿರದ ಎರಡರ ಒಂದು ಅಧಿನಿಯಮದ ಪ್ರಕಾರ ಕೆಳಗಡೆ ಇಲ್ಲೇ ಕಟ್ಟಿ ಅತಿಥಿಗಳಿಗೆ ಕೊಟ್ಟ ಕೊಟ್ಟೇನಪ್ಪ ಅಂದ್ರೆ ಅತಿಥಿಗಳಿಂದಲೇ ಮೇಲೆ ಒಯ್ತಿದ್ವಿ. ಆದ್ರೆ ಅತಿಥಿಗಳು ಏನಾದರೂ ಅವಸರ ಮಾಡಿದಾಗ ಏನ ಇದು ಒಯ್ಯ ಜಗ್ಗದು ಇದು ಜಗ್ಗಿಬಿಟ್ರೆ ಮಧ್ಯದಲ್ಲೇ ಧ್ವಜ ಅರಳಿ ಬಿಡ್ತದೆ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ಹದಿನೈದು ನಿಮಿಷ ಮೊದಲು ಧ್ವಜವನ್ನು ಏನಪ್ಪಾ ಅಂದ್ರೆ ಕಟ್ಟಿ ಪೂರ ತುತ್ತ ತುದಿಯಲ್ಲಿ ಮೇಲೆ ಒಯ್ದು ಇಟ್ಬಿಡೋದು. ಅತಿಥಿಗಳು ಬಂದಾಗ ಏನಪ್ಪಾ ಅಂದ್ರೆ ಬಂದಾಗ ಏನಪ್ಪಾ ಅಂದ್ರೆ ಅವರಿಗೆ ಎಳೆಯೋದು ಮಾತ್ರ ದಾರವನ್ನು ಕೊಡ್ಬೇಕು. ನಾವು ಅತಿಥಿಗಳಿಗೆ ಏನ್ ಕೊಡ್ಬೇಕು? ಎಳೆಯುವ ಹಗ್ಗವನ್ನು ಮಾತ್ರ ಕೊಡ್ಬೇಕು, ಸರಿನಾ? ಹೌದಲ್ವಾ? ಇದು ಇನ್ನು ಎರಡನೇದೇನಪ್ಪಾ ಅಂದ್ರೆ ಜೋರಾಗಿ ನಾವು ಯಾರು ಧ್ವಜ ರಕ್ಷಕರಾಗಿರ್ತೀವಿ ಅದನ್ನು ಒಬ್ರು ಇಟ್ಕೋಬೇಕು, ಸರಿನಾ? ಒಬ್ರು ಯಾರನ್ನು ಬರ್ರಮ್ಮ ಇಲ್ಲಿ, ಬಾ ಪಟ್ಟ ಬಾ, ಜೋರಾಗಿ ಜಗ್ ಬಿಡ, ಜಗ್ ಜೋರಾಗಿ, ಎರಡು ಕೈಯಿಂದ ಜಗ್ ಹಗ್ಗ ಜಗ್ ಬಿಚ್ಚಿದ ಚಪ್ಪಲಿ ಯಾರು ತಗೋಬೇಕು? ನಾನು. ಈಗ ಇನ್ನೊಂದ್ಸಲ ಕಟ್ಲಾ? ಇನ್ನೊಂದ್ಸಲ ಕಟ್ಲಾ? ಹಾ, ಈಗ ಅದಂತ ಕಟ್ಟೋದಂತೂ ಸೇಮ್, ಸರಿನಾ?
ಹಲೋ, ಹಾಂ ಹೇಳ್ರಿ. ಹಾಂ, ಈ ಫಂಕ್ಷನ್ ನಾ ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ. ಒಂದು ಫಂಕ್ಷನ್.
ಈಗ ಯಾವ ಹಗ್ಗದಿಂದ ಕಟ್ಟಬೇಕು? ಯಾವ ಹಗ್ಗದಿಂದ ಕಟ್ಟಬೇಕು? ಕೆಳಗಿನ ಹಗ್ಗ ಬೇಕು. ಈಗ ಎರಡು ಸುತ್ತ ಹಾಕಿದೀವಿ, ಹೌದಲ್ವಾ? ಈಗೇನ್ ಮಾಡ್ಬೇಕು? ಹಾ, ಇಲ್ಲಿ ನೋಡಿ, ಹಿಂಗ್ ಬಂದಾಗ ಇದ್ರ ಕೆಳಗಡೆಯಿಂದ ತಗೋಬೇಕು, ಹಿಂಗ ಪ್ಲಸ್ ಆಕಾರ ಮಾಡ್ಕೋಬೇಕು, ಆಯ್ತಲ್ಲ? ಈಗೇನ್ ಮಾಡ್ಬೇಕು? ಎರಡು ಅಪೋಸಿಟ್ ಅನ್ನು ಹಿಡಿದು, ಈ ಅಪೋಸಿಟ್ ಈ ಅಪೋಸಿಟ್ ಹಿಡಿದು ಏನಪ್ಪಾ ಅಂದ್ರೆ ಸ್ವಲ್ಪ ಟೈಟ್ ಮಾಡ್ಬೇಕು, ಸರಿನಾ? ಆಮೇಲೆ ಇದೇನ್ ಮಾಡ್ಬೇಕು? ಕಂಪಲ್ಸರಿ ಇದು ಚಿಕ್ಕದ್ ಮಾಡ್ಬೇಕು, ಮಾಡ್ಲಿಲ್ಲ ಅಂದ್ರೆ ಗಂಟು ಬಿಡ್ದು ಬಿಡ್ತದೆ ಎಳೆಯುವಾಗ, ಸರಿನಾ? ಇಷ್ಟು ಮಾಡಿ ಮೇಲ್ಗಡೆ ಕೊಯ್ಬೇಕು ಪೂರ, ಹೌದಾ? ಆಗ್ಬೋದಾ? ಹಾ, ಈ ಕಡೆಯಿಂದ ಯಾರನ್ನೊಬ್ರು ಬರ್ರಿ, ಬರ ಪಟ್ನ ಬರ, ಕ್ಯಾಪ್ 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 ಬಾ, ಜೋರಾಗಿ ಜಗ್ಗಪ್ಪ. ಎಸ್ ಬಂತಲ್ಲ? ಎಸ್. ಇದು ಒಂದನೇ ಪದ್ಧತಿ ಆಯ್, ಸರಿನಾ? ಈಗ ಯು ನೋಡೋಣ. ಯು ಯು ಕಟ್ಬೇಕು ನೋಡಿ, ಅದು ಕೂಡ ಏನಪ್ಪಾ ಅಂದ್ರೆ ಎರಡು ಇದೆ, ಹೌದಲ್ವಾ? ಸೇಮ್ ಇದೆ ನೋಡಿ. ಅದು ಇದಕ್ಕಿಂತ ಸ್ವಲ್ಪ ದೊಡ್ಡ ಧ್ವಜ ಇರ್ತದೆ, ಸರಿನಾ? ಅದು ಯು ಅನ್ನು ಕೂಡ ಯಾವ ರೀತಿ ನೋಡಿ, ಒಂದ್ಸಲ ನೋಡಿ.
ಇದಿಷ್ಟು ಮಾಡಿದ್ವಿ. ಇದಕ್ಕೆ ಮಾಡಿದಾಗ ಏನಪ್ಪಾ ಅಂದ್ರೆ ಇದೆರಡು ಏನಪ್ಪಾ ಅಂದ್ರೆ ಈ ತರ ಮಾಡೋದು. ಏನಾಯ್ತು ಈಗ? ಇವು ಆಯ್ತಲ್ಲ. ಇವು ಆದಾಗ ಏನ್ ಮಾಡ್ಬೇಕು? ಇಲ್ಲಿ ಜಾಣತನದಿಂದ ಮತ್ತೆ ಇಲ್ಲಿ ಅಬ್ಸರ್ವೇಷನ್ ಮಾಡ್ಕೋಬೇಕು. ಯಾವ್ದು ಇದು ಕೆಳಗಿನ ಹಗ್ಗ ಇರ್ತದೆ ಅದನ್ನು ಇಲ್ಲಿ ಮೇಲ್ಗಡೆ ತರಬೇಕು ನಾವು, ಸರಿನಾ? ತಂದಿವೆ. ಈಗ ಏನಪ್ಪಾ ಅಂದ್ರೆ ಎರಡು ಸುತ್ತುಗಳನ್ನು ಹಾಕ್ಬೇಕು. ಈಗ ಅದೇ ರೀತಿಯಾಗಿ ಕೆಳಗಡೆಯಿಂದ ಪ್ಲಸ್ ಮಾಡ್ಕೋಬೇಕು ಇದು. ಮತ್ತೆ ಇದನ್ನ ಏನ್ ಮಾಡ್ಬೇಕು? ಚಿಕ್ಕದ್ ಮಾಡ್ಬೇಕಿದು, ಇಲ್ಲಾಂದ್ರೆ ಗಂಟು ಬೀಳ್ತದೆ. ಆಯ್ತಾ? ಇದಾದ್ಮೇಲೆ ಪೂರ ಮೇಲ್ಗಡೆ ಬಾರ ಮೇಲೆ ಹೋಗೋಣ. ಬಾ ಪುಟ್ಟ ಬಾ, ನೀ ಬಾ ಬಾ, ಇಬ್ರು ಬರ್ರಿ ನೀವು, ಇಬ್ರು ಮಾಡ್ಬೇಕು. ರೆಡಿ, ಇಬ್ರು ರೆಡಿ ಜಗ್ರಿ. ಯಾ ಆಯ್ತಲ್ಲ? Thank you, ಧನ್ಯವಾದಗಳು. ಹಾ, ಕೂಡ ಇದು ಮಡಚಿದ ಕೂಡ. ಹಾ, ಏನಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಏನಾದ್ರೂ ಪ್ರಶ್ನೆ ಇದೆಯಾ? ಏನಾದ್ರೂ ಪ್ರಶ್ನೆ ಇದೆಯಾ? ಇದೆಯಾ ಇಲ್ವಾ? ಇಲ್ಲ, ಸರಿ.
ಸರ್ ಈಗ.
ಹಾ, ನೋಡಿ, ಬೆಳಿಗ್ಗೆ ರಾಷ್ಟ್ರಧ್ವಜವನ್ನು ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಏರ್ಸಿರ್ತೀವೋ ಸಾಯಂಕಾಲ ಕೂಡ ಏನಪ್ಪಾ ಅಂದ್ರೆ.